ನಾವು ಬೆಂಗ್ಳೂರು ಏರ್ಪೋರ್ಟ್ ಕೂಡ ನೋಡಿರಲಿಲ್ಲ ನಾನು ಒಂದು ಹಲ್ ಗಂಟು ಈ ಅಂತ ಹೇಳ್ತೀನಿ ಇಪ್ಪತ್ನಾಲ್ಕು ಗಂಟೆ ಬೆಳಗ್ಗೆ ಬೆಳಗ್ಗೆಯಿಂದ ಒಂದು ನಾಲ್ಕಂಟೆ ನಾವು ಅಲ್ಲಿಗೆ ಏರ್ಪೋರ್ಟ್ ಬರಬೇಕಾಗಿತ್ತು ಒಂದು ಎರಡು ಗಂಟೆ ಆರು ಗಂಟೆ ಮುಗಿದಂತೆ ಬೆಂಕಿ ಹೇಳ್ತಾಯಿತು ನಮ್ಮದ್ದೆಲ್ಲ ಚೆಕ್ಕಿಂಗ್ ಎಲ್ಲ ರೀ ಇದಾಯಿತು ನಮ್ಮದು ಹೋಯಿತು ನಮ್ಮ ತಂದೆ ಅಷ್ಟೇ ಒಂದೇ ಒಂದು ಲಕ್ಷ ಜಾಸ್ತಿ ಇತ್ತು ಈ ಎಮ್ ಬಿ ಎ ನನ್ನ ಫೈನಲ್ಲಿ ಬಿಡಲಿಲ್ಲ ಎಲ್ಲರಿಗೂ ಹೋಗಿ ನಾನು ತೊಡಿಕೊಂಡೆ ಬ್ಲೇಟ್ ಬೇಕಪ್ಪ ಆಯಿತು ಆಮೇಲೆ ಎಂಟು ಗಂಟೆಗೆ ಹೋಯಿತು ಆಮೇಲೆ ನಾನು

ನಿಜಕ್ಕೂ ಮೋದಿಗೇರಿ ಅಂತವರು ಕೂಡ ಕೈ ಬಿಡದ ಅನ್ನೋದಕ್ಕೆ ನಾನು ಸಾಕ್ಷಿ ಆಮೇಲೆ ಮತ್ತೆ ಒಂದೇಸರಿಂದ ಅವ್ರ ಫೋನ್ ಬಂತು ಎದ್ರ ಬೇಡ ಮಗು ಅಲ್ಲೆಲ್ಲ ರೂಮ್ ಮಾಡ್ಕೊಂಡು ಇರೋ ಆ ರೂಮ್ ಬಾಗಿ ಕೂಡ ನಾವೇ ಕೊಡ್ತೀವಿ ನಿನ್ನ ಕಳ್ಸ್ಕೊಡ್ತೀವಿ ಯಾವ್ದಕ್ಕೆ ಯೋಚನೆ ಮಾಡ್ಕೋಬೇಡ ನಾವು ವೀಸಾ ಸಪ್ರೇಟ್ ಕಳ್ಸಿಕೊಡ್ತೀವಿ ಆಮೇಲೆ ಅದಾಯ್ತು ಅವ್ರ ಪ್ರಕಾರ ಹೋಗಿ ರೂಮ್ ಮಾಡ್ಕೊಂಡಿದ್ದಾಗ ಒಂದು ಏಳೆಂಟು ಕಿಲೋಮೀಟರ್ ದೂರದಲ್ಲಿ ಹೋಗಿ ರೂಮ್ ಮಾಡ್ಕೊಂಡಿದ್ದಾಗ ಮತ್ತೆ ನನಗೆ ಎರಡು ಗಂಟೆಗೆ ಎರಡು ಸರಿಂದ ಫೋನ್ ಬಂತು ಮೊಬೈಲ್ ಕಳಿಸಿದ್ದೀನಿ ಆ ಪ್ರಯೋಜನ

ಅಲ್ಲಿ ಎಷ್ಟು ಫೀಲಿಂಗ್ ಆಯಿತು ನನಗೆ ಅಂತ ಹೇಳಿದ್ದಾರೆ ಇವಾಗ ನಾನು ಹೆಂಗಪ್ಪ ಮುಖ ಎತ್ಕೊಂಡು ಊರು ಹೋಗ್ಲಿ ಅನ್ಸ್ತು ಬಟ್ ಅದೆಲ್ಲವನ್ನ ಆ ಫ್ಲೈಟ್ ಕೂಡಲೇ ಕ್ಷಣದಲ್ಲಿ ಬರ್ತೇನೆ ಯಾಕಂದ್ರೆ ನಮ್ಮಂತ ಸಾಮಾನ್ಯ ಜನ ಓಡಾಡುವಂತ ಫ್ಲೈಟ್ ಅಲ್ಲ ಅದು ಯಾರೋ ಶ್ರೀಮಂತ ಓಡಾಡುವಂತ ಫ್ಲೈಟ್ ಬಟ್ ಅಲ್ಲಿ ನನ್ನ ಭಾಷೆ ಗೊತ್ತಿಲ್ಲ ನಾನು ಅಷ್ಟೇ ಹೋಗ್ತಾ ಇದ್ದೀನಿ ಈ ಕಡೆ ಲೈಟ್ ಈ ಕಡೆ ಲೈಟ್ ಈ ಕಡೆ ಮೂರ್ಸಿಟ್ಟು ಮಧ್ಯಾಹ್ನ ಆಗ್ಸಿಟ್ಟು ಆ ಕಡೆ ಮೂರ್ಸಿಟ್ಟು ಈ ಕಡೆ ಲೈಟ್ ಆ ಕಡೆ ಲೈಟ್ ಮಧ್ಯಾಹ್ನ

ಬಟ್ ಇದೆಲ್ಲ ಆದಮೇಲೆ ನಾನು ಅಪ್ಪ ಹೋಗಿದ್ದೀನಿ ಇಲ್ಲಿಂದ ದುಬೈಗೆ ದುಬೈ ನಲ್ಲಿ ನನ್ನ ಫ್ಲೈಟ್ ಇದ್ರೆ ದುಬೈ ಏರ್ಪೋರ್ಟ್ ಬೆಂಗಳೂರು ಏರ್ಪೋರ್ಟ್ ಇಂದ ನಾಲ್ಕು ಪುಟ್ಟು ದೊಡ್ಡ ಭಾಷೆ ಗೊತ್ತಿಲ್ಲ ಅಲ್ಲಿ ಇಳಿದಿದ್ದೀನಿ ಮತ್ತೆ ನನಗೆ ಇಂಗ್ಲಿಷ್ ಸ್ವಲ್ಪ ಗೊತ್ತಿರೋದ್ರಿಂದ ಇಂಗ್ಲಿಷ್ ಬೋರ್ಡ್ ಎಲ್ಲ ನೋಡೋದ್ರಿಂದ ತಗೊಂಡೆ ಒಂದುವರೆ ಗಂಟೆ ತಗೊಂಡಿದ್ದೀನಿ ಇಲ್ಲಿ ಬೆಳಗ್ಗೆ ನೈಟ್ ಒಂಬತ್ತು ಗಂಟೆ ಟೇಕಪ್ ಆಯಿತು ಹನ್ನೊಂದು ಮುಕ್ಕಾಲಿಗೆ ಏರ್ಪೋರ್ಟ್ ಅಂತ ಇಳಿದು ದುಬೈ ಏರ್ಪೋರ್ಟ್ ಅಲ್ಲಿ ಸುಮಾರು ಒಂದೂವರೆ ಗಂಟೆ ನಾನು ಏರ್ಪೋರ್ಟ್ ಹೊರಗೆ ಹೋಗೋಕೆ ಟೇಕ್ ತಗೊಂಡಿದ್ದೀನಿ ನೋಡ್ಕೊಂಡಿದ್ದಾರೆ ನಾನು ಹೊರಗಡೆ ಓದ ಕೋಟೆ ಓದಿಕ್ಕೆ ಬಾವು ಹೇಳಿಕೊಂಡು ಕಾಂಗ್ರೆಸ್ ನನ್ನ ಪ್ರಕಾರ ಅನ್ಸುತ್ತೆ ನೂರು ಇನ್ನೂರು ಕೋಟಿ ಯಾರಾದ್ರೂ ಒಡೆಯ ಶ್ರೀಮಂತ ಅನ್ಸ್ಕೊಂಡಿದ್ರು ಕೂಡ ನಾವೇನು ಒಂದು ಬಡವ ಹಬ್ಬ ಏನೋ ವಿઝા ಪಾಸ್ಪೋರ್ಟ್ ಕೊ tienden ವ್ಯಕ್ತಿ ಎಂಜಾಯ್ ಮಾಡ್ತಾ ಅಂತ ಎಂಜಾಯ್ ನ ಮಾರ್ಕೆಟ್ ಅದು ಮೋದಿ ಕೇರ್ ಅಂತ ಸರ್ ಅದು ನಮ್ಮ ಜನ ಈಗ ನಾವಲ್ಲೇನೋ ಕೇರ್ ಇಗ ಡಾಬಾಜನ ಕರ್ಪೋರೇಷನ್ ಅಂತ ನಾವು ಸ್ವಲ್ಪ ನಂಬಿದ್ವಿ ಪೂರ್ತಿ ನಂಬಿದ್ವಿ ದುವೆ ಹೊತ್ತಿದೆ ಒತ್ರ ಮಾಡಿ ಸರಿಯೇ ಒಬ್ಬರೇ ಒಬ್ಬ ವ್ಯಕ್ತಿನ ಬೆಂಗಳೂರಿಂದ ದುಬೈವರೆಗೂ ಶ್ರೀಮಂತ ಅಂತ ಒಂದು ಟಿಕೆಟ್ ಬುಕ್ ಮಾಡಿ ವೀಸಾ ಸಪರೇಟ್ ಕೊಟ್ಟು ಕಳ್ಸಿ ದುಬೈ ಏರ್ಪೋರ್ಟ್ ಅಲ್ಲಿ ನನ್ನ ಕಾಯ್ಕೊಟ್ಟಿದ್ದಾರೆ ಅಂದ್ರೆ ಸಿಗಿಲ್ಲ ಹೇಳ್ಬೇಕಂದ್ರೆ ನಾನು ಜನವರಿ ಒಂದ ವರ್ಷ ಆಗ್ತಾ ಇದ್ರೆ ಜನವರಿ ಜಾಯ್ನ್ ಒಂಬತ್ತನೇ ದಿನಕ್ಕೆ ನನಗೆ ಇದೇ ಸ್ಥಳದಲ್ಲಿ ಅವಕಾಶ ಸಿಕ್ಕು ಆ ಕೋರ್ಟ್ ಗೆ ಆಮೇಲೆ ಮೂರು ದಿವಸ ಎರಡು ದಿವಸ ಕೂತ್ಕೋದಾಗ ನಾನು ಎಂಟು ಫೋರ್ ಮಾಡಿದ್ದಿಲ್ಲ ಅಜ್ಜಿ ಒಂದು ಏನ್ ಬಿಟ್ಟು ಬಿಟ್ಟು ನಾನು ಬಿಡದೆ ಅಂತ ಬಟ್ ಅದು ಕೂಡ ಈ ಟ್ರಿಪ್ ಹೋಗ್ಬಂದ್ರೆ ಇತ್ತು ನಾನು ಅಲ್ಲೂ ಕೂಡ ಹೇಳಿದ್ರು ದುಬೈ ತಾನೆ ಫೋನ್ ಮಾಡಿ ಬಂದಾಯ್ತು ನಾನು ಸಾಯಿವರ್ಗೂ ಬಂದ್ರೆ ಬದುಕಿ ಎಲ್ಲ ಎಲ್ಲಾ ಅಂತ ಏನಾದ್ರು ಇದ್ರೆ ನಮ್ಮಂತ ಬಡವರಿಗೆ ಶ್ರೀಮಂತ ಮೇಲೆ ಅವ್ರಿಗೆ ಶ್ರೀಮಂತ ಏನಾದ್ರು ಎಂಜಾಯ್ ಮಾಡ್ತಾರೆ ನಮ್ಮಂತ ಬಡವರು ನಾನು ಹೇಳಿಲ್ಲ ಬೆಂಗಳೂರು ಏರ್ಪೋರ್ಟ್ ಕೂಡ ನಮ್ಗೆ ಗೊತ್ತಿಲ್ಲ ವಿಸಾ ಪಾಸ್ಪೋರ್ಟ್ ಅವರು ಗೊತ್ತಿಲ್ಲ

ಅವರಲ್ಲಿ ಕೆಲಸ ಮಾಡುವಂತ ನಡ್ಸ್ಕೊಳ್ತದೆ ಅಂದ್ರೆ ನಾವು ಅವರಿಗೆ ಎಷ್ಟು ಚಿತ್ರಣಿ ಆಗಿರುವ ನಾವೆಷ್ಟು ಕೆಲಸ ಮಾಡುವ